ಟಾರ್ಗೆಟ್ ಮಾಡ್ತಾರೆ.
ಅವ್ರು ಯಾಕೆ ಹಿಂದೂಗಳ ಮೇಲೆ ಅಷ್ಟು ಟಾರ್ಗೆಟೆಡ್ ಅಟ್ಯಾಕ್ ಅಂತ ಹೇಳ್ತಾರೆ, ಯಾಕೆ ಮಾಡಿದ್ದಾರೆ ಅಂತಂದ್ರೆ, ಒಂದು ಹಿಂದೂಗಳನ್ನ ಕೊಲ್ಬೇಕು ಅನ್ನೋದಾದ್ರೆ, ಇನ್ನೊಂದು ಇಲ್ಲಿಯ ಶಾಂತಿಯನ್ನ ಕದಡಬೇಕು, ಇಲ್ಲಿ ಸಿವಿಲ್ ವಾರ್ ಆಗ್ಬೇಕು. ಅದಕ್ಕೆ ಬೀಜ ಬಿತ್ತುವುದಕ್ಕಾಗಿ ಅವರು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಕೊಂದಿದ್ದಾರೆ ಅನ್ನೋದನ್ನ ಪ್ರತಿಯೊಬ್ಬ ಹಿಂದೂಯೇತರನ್ನು ತಿಳ್ಕೊಳ್ಬೇಕು. ಇದು ಹಿಂದೂಗಳಿಗೆ ಮಾತ್ರ ಮಾಡಿದ್ದಲ್ಲ, ಇದು ನಮ್ಮ ದೇಶಕ್ಕಾಗಿ ಮಾಡಿದಂತ ಅಟ್ಯಾಕ್ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಇದೊಂಥರ ಹಾವು ಏಣಿ ಆಟದ ಹಾಗೆ. ಹಿಂದೆ ಸ್ವಲ್ಪ ಒಮ್ಮೆ ಕಡಿಮೆ ಮಾಡ್ತಾರೆ, ಆಮೇಲೆ ರೆಡಿಯಾಗಿ ಪುನಃ ಬರ್ತಾರೆ. ಇದನ್ನ ಇವತ್ತೊಬ್ರು ಅನಲೈಸ್ ಮಾಡ್ತಾ ಇದ್ರು. ಏನಂತಂದ್ರೆ, ಈ ಹಾವು ಪಾಕಿಸ್ತಾನದಿಂದ ಬರ್ತದೆ, ಆದ್ರೆ ಏಣಿ ಭಾರತದಲ್ಲೇ ಕಾಶ್ಮೀರದವರು ಕೊಡ್ತಾರೆ. ಈ ಕಾಶ್ಮೀರದವರು ಏಣಿ ಕೊಡುವುದೇ ಈ ಹಾವು ಏಣಿ ಆಟಕ್ಕೆ ಕಾರಣ. ಅದನ್ನ ನಾವು ತಡೆಗಟ್ಟಬೇಕು. ನಮ್ಮ ದೇಶದ ಯಾವನೂ ಕೂಡ ವಿದೇಶದಿಂದ ಬರುವ ಉಗ್ರನಿಗೆ ಯಾವ ರೀತಿಯಲ್ಲೂ ಸಹಾಯ ಮಾಡಬಾರ್ದು. ಅಷ್ಟು ಸರಿ. ಆದ್ರೆ ನಾವೊಂದು ಗಾದೆ ಮಾತು ಹೇಳ್ತೇವೆ, ಕೊಡಲಿ ಕಬ್ಬಿಣದ್ದಾದ್ರೂ ಕಾವು ಮರದ್ದು ಅಂತೇಳಿ. ಆ ಮರದ ಕಾವಿರುವುದರಿಂದ ಅದು ಮರವನ್ನು ಕಡಿಯುವುದು ಅದಾಗ್ತದೆ. ಅದಕ್ಕೆ ನಾವು ಭಾರತದವರು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ ಯಾವುದೇ ಇರಲಿ, ಭಾರತ ಮಾತೆಯ ಮಕ್ಕಳು ಎಲ್ಲ ಒಂದಾಗಿ ಇದನ್ನ ವಿರೋಧಿಸಿದ್ರೆ ಇಂಥದ್ದು ಯಾವುದಾಗುವುದಕ್ಕೂ ಎಡೆ ಇಲ್ಲ. ಇನ್ನೊಂದು ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕು, ಅವರು ಅಟ್ಯಾಕ್ ಮಾಡಿದ್ದು ಹಿಂದೂಗಳ ಮೇಲೆ ಇರ್ಬೋದು, ಇದೆ ಇದರ ಮೊದಲು ಮಾಡಿದ್ದು ಹಿಂದೂಗಳ ಮೇಲೆ ಮಾಡಿದ್ದಾರೆ ಅಥವಾ ಸಿಖ್ಖರ ಮೇಲೆ ಮಾಡಿದ್ದಾರೆ, ಒಂದು ಧರ್ಮವನ್ನು ಬಿಟ್ಟು ಅನ್ಯ ಧರ್ಮದ ಮೇಲೆ ಮಾಡಿದ್ದಾರೆ ಅನ್ನೋದು ಸತ್ಯ. ಆದ್ರೆ ನಾವು ಇಸ್ರೇಲ್ ಅಲ್ಲಿ ನೋಡಿ, ಇಸ್ರೇಲ್ ಅಲ್ಲಿ ಬಂದು ಹಮಾಸ್ ಉಗ್ರರು ದಾಳಿ ಮಾಡಿದ್ರು. ಪ್ರತಿಫಲ ಏನಾಯ್ತು? ಕಂಪ್ಲೀಟ್ ಗಾಜಾ ಪಟ್ಟಿ ನಾಶ ಆಯ್ತು. ಈಗ ಬೊಬ್ಬೆ ಹಿಡಿತಾರೆ, ಹೆಂಗಸರು ಸತ್ರು, ಮಕ್ಕಳು ಸತ್ರು, ರೋಗಿಗಳು ಸತ್ರು, ಮುದುಕರು ಸತ್ರು, ಎಷ್ಟು ಜನ ಸತ್ರು. ಗಾಜಾ ಪಟ್ಟಿಯ ಕತೆ ಏನಾಯ್ತು? ಯಾಕೆ? ಕೇವಲ ಹಮಾಸ್ ಉಗ್ರರು ಆ ದಿವಸ ಒಂದು ನೂರಾರು ಜನರನ್ನ ಕೊಂದದ್ರ ದೆಸೆಯಿಂದ. ಹಾಗಾಗಿ ಉಗ್ರಗಾಮಿಗಳಿಂದ ಉಗ್ರತನ ಮಾಡುವವರಿಗೂ ನೆಮ್ಮದಿ ಇಲ್ಲ, ಮಾಡಿಸಿಕೊಂಡವರಿಗೂ ನೆಮ್ಮದಿ ಇಲ್ಲ. ಅಂತಿಮದಲ್ಲಿ ಉಗ್ರರಿಗೆ ಸಹಾಯ ಮಾಡಿದವರೇ ನಷ್ಟ ಅನುಭವಿಸ್ತಾರೆ ಹೊರತು ಇತರಲ್ಲ ಅನ್ನುವುದನ್ನ ತಿಳ್ಕೊಳ್ಬೇಕು. ನಾನು ಯಾರು ಸಹಾಯ ಮಾಡ್ತಾರೆ ಅಂತ ಹೇಳುದಿಲ್ಲ, ಆದ್ರೆ ನಾವು ಇದನ್ನ ಖಂಡಿಸುವಾಗ ಅವರು ಯಾರ ಮೇಲೆ ದಾಳಿ ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಅವರು ನಮ್ಮ ದೇಶದ ಮೇಲೆ ದಾಳಿ ಮಾಡಿದ್ದಾರೆ. ಹಾಗಾಗಿ ಈ ದೇಶದ ವಿರೋಧಿಗಳವರು, ಅವರನ್ನು ನಾವೆಲ್ಲರೂ ಕೂಡ ದೇಶದ ಪ್ರಜೆಗಳು ಖಂಡಿಸಬೇಕು. ಇಂತಹ ಒಂದು ಖಂಡನೆಗೆ ಇಷ್ಟೊಂದು ಜನ ಸೇರಿದ್ದು ತುಂಬಾ ಸಂತೋಷ. ಯಾಕೆ ನಮ್ಮ ನಮ್ಮ ಮನಸ್ಸಿಗೆ ಬರಬೇಕಿದು. ಯಾರೋ ಒಬ್ರು ಮಾಡ್ತಾರೆ, ಕಾಶ್ಮೀರದಲ್ಲಾಯ್ತು, ಕಾಶ್ಮೀರ ಎಷ್ಟು ದೂರ ಅದು ಪ್ರಶ್ನೆ ಅಲ್ಲ. ನಮ್ಮ ದೇಶದ ಮೇಲೆ ಮೊನ್ನೆ ಕಾಶ್ಮೀರದಲ್ಲಿ, ನನ್ನ ಕಾಶ್ಮೀರದಲ್ಲಾಯ್ತು, ನಾಳೆ ಇಲ್ಲಿಗೆ ಬರ್ಬೋದು. ಅದಕ್ಕೆ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಅಣ್ಣ ತಮ್ಮಿಂದ್ರಾಗಿ ಜಾತಿ ಮತ ಭೇದ ಯಾವುದನ್ನೂ ಬಿಟ್ಟು ಇದು ದೇಶದ ಮೇಲೆ ಆಗಿದ್ದು ಅಂತ ಹೇಳಿ ನಾವು ಇದನ್ನು ಖಂಡಿಸಬೇಕು ಮತ್ತು ಆ ಬಗ್ಗೆ ನಾವು ಕೆಲಸ ಮಾಡಬೇಕು. ಇನ್ನು ಒಂದು ಸಂತೋಷದ ವಿಷಯ, ನಮ್ಮ ಮಿತ್ರರು ಆಗ್ಲೇ ಹೇಳಿದ್ರು, ನಮಗೆ ಮೋದಿ ಅಂತ ಒಬ್ಬ ಉಕ್ಕಿನ ಮನುಷ್ಯ ಪ್ರಧಾನಿ ಇದ್ದಾರೆ. ಖಂಡಿತವಾಗಿ ಒಂದು ವಾರದೊಳಗಾಗಿ ಇದಕ್ಕೆ ಸರಿಯಾದ ಶಾಸ್ತಿ ಆಗ್ತದೆ ಅನ್ನುವ ವಿಶ್ವಾಸ ಇದೆ. ಇವರು ಯಾರು ಕೂಡ ಬದುಕುಳಿಯುವುದಿಲ್ಲ ಉಗ್ರರು. ಮತ್ತು ಅದು 10 ಪಟ್ಟು ಜನ ಸಾಯ್ತಾರೆ, ಅದನ್ನ ಮೋದಿ ಮಾಡಿಯೇ ಮಾಡ್ತಾರೆ. ಅದು ಅಚಲ ವಿಶ್ವಾಸದಿಂದ ನನ್ನ ಮಾತು.